ಯಡಿಯೂರಪ್ಪನ ನೋಟು ಈಶ್ವರಪ್ಪನಿಗೆ ವೋಟು ಹೀಗಂತ ಹೇಳಿದ್ದು ಮಾಜಿ ಸಚಿವ KS Eshwarappa. Shikaripura ದ ಪ್ರಚಾರ ಕಾರ್ಯದ ವೇಳೆ ಅವರು ಈ ಮಾತನ್ನ ಹೇಳಿದ್ದಾರೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ತವರು ಕ್ಷೇತ್ರದಲ್ಲಿ ಮಾಜಿ ಸಚಿವ ಹಾಗೂ ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಪ್ರಚಾರ ಕಾರ್ಯ ನಡೆಸಿದ್ರು. Shikaripura ತಾಲೂಕು ಸಾಲೂರು ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ್ರು. ತಮಗೆ ಈ ಬಾರಿ ಅವಕಾಶ ನೀಡುವಂತೆ ಮತದಾರರಲ್ಲಿ ಅವರು ಕೇಳಿಕೊಂಡ್ರು. ಈ ಸಂದರ್ಭದಲ್ಲಿ ಕಾನೂರು ಗ್ರಾಮದ ಗಂಗಾನಾಯಕ್, ಸಂತೋಷ್ ಈಸೂರ್, ಕುಮಾರ್ ನಾಯ್ಕ್, ಮೋಹನ್, ಮುರುಗೇಶ್ ಸೇರಿದಂತೆ ಇನ್ನೂ ಹಲವಾರು ಜನ ಉಪಸ್ಥಿತರಿದ್ದರು.
ಒಂದ್ ಹಬ್ಬ ಆಗತ್ತೆ ಅನ್ಕೊಳ್ಳಿ, ಒಂದ್ ಹಬ್ಬ ಆಗತ್ತಲ್ವಾ? ಹಬ್ಬ ಆದಾಗ ನೀವೇನ್ ಮಾಡ್ತೀರಿ? ಬಡವರಾಗಿದ್ವಿ, ಒಂದ್ ಸೀರೆ ನಿಮ್ಗೆ ಕೊಂಡ್ಕೊಳಕ್ಕೆ ದುಡ್ಡು ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಮಗುಗೆ ಒಂದ್ ಗಂಡು ಮಗು ಆದ್ರೆ ಒಂದ್ ಚಡ್ಡಿ ಅಂಗಿ ತರ್ತೀವ ಇಲ್ಲೋ? ಒಂದ್ ಹೆಣ್ಣು ಮಗು ಆದ್ರೆ ಅದಕ್ಕೊಂದ್ ಲಂಗ ಗಿಂಗ ತರ್ತೀವ ಇಲ್ಲೋ? ಆ ಲಂಗಾನೋ ಚಡ್ಡಿ ತಂದಾಗ ಐವತ್ತು ರೂಪಾಯಿ ಅದಕ್ಕೆ ದುಡ್ಡಿದ್ರೆ ನಿಮಗ್ ಗೊತ್ತಿಲ್ದಂಗೆನೆ ಅದರಲ್ಲಿ ಎಂಟು ರೂಪಾಯಿ ಟ್ಯಾಕ್ಸ್ ತಗೊಂಡ್ಬಿಡ್ತಾರೆ. ಐವತ್ತು ರೂಪಾಯಿನಲ್ಲಿ ಎಂಟು ರೂಪಾಯಿ ಟ್ಯಾಕ್ಸು. ಆ ಎಂಟು ರೂಪಾಯಿ ಟ್ಯಾಕ್ಸ್ ತಗೊಂಡು ಸಾವಿರಾರು ಕೋಟಿ ಆಗಿತ್ತಲ್ಲ, ಆ ದುಡ್ಡನ್ನ ಹೊಡೆದು ಆ ದುಡ್ಡನ್ನ yadiyurappa ನಿಮಗೆ ತಂದ್ಕೊಡೋದು. ನಿಮ್ ದುಡ್ಡೇ, ನಿಮ್ ದುಡ್ಡೇ ನಿಮಗೆ ಕೊಡ್ತಾರೆ. ಹಂಗಾಗಿ ಈಗ ದುಡ್ಡು ಕೊಟ್ಟಿದ್ದು ಏನ್ ಮಾಡಿ ತಗೋಬೇಕ ಬೇಡ? ಯಾರ ದುಡ್ಡದು? ಯಾರ ದುಡ್ಡು? ನಿಮ್ ದುಡ್ಡು. ಆ yadiyurappa ಕೊಟ್ಟ ದುಡ್ಡು ತಗೊಳ್ಳಿ, ಓಟು ಈಶ್ವರಪ್ಪನ್ ಕೊಟ್ಬಿಡಿ. ಈ ಚುನಾವಣೆ ಮುಗಿದ ನಂತರ ಅವ್ರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ನನಗೆ ನಂಬಿಕೆ ಇದೆ, ಧೈರ್ಯ ಇದೆ, ಈ ಚುನಾವಣೆಯಲ್ಲಿ ಅವ್ರ ದುಡ್ಡು ಗೆಲ್ಲುತ್ತೋ ಈ ಬಡವರು ಗೆಲ್ತಾರೋ ನಾವು ನೋಡೋಣ. ಬಡವರೇ ಗೆಲ್ತಾರೋ ನನಗೆ ನಂಬಿಕೆ ಇದೆ. ಒಂದ್ ಹಬ್ಬ ಆಗತ್ತೆ ಅನ್ಕೊಳ್ಳಿ, ಟ್ಯಾಕ್ಸ್ ತಗೊಂಡು ಸಾವಿರಾರು ಕೋಟಿ ಆಗಿತ್ತಲ್ಲ, ಆ ದುಡ್ಡನ್ನ ಹೊಡೆದು ಆ ದುಡ್ಡನ್ನ yadiyurappa ನಿಮಗೆ ತಂದ್ಕೊಡೋದು. ನಿಮ್ ದುಡ್ಡೇ, ನಿಮ್ ದುಡ್ಡೇ ನಿಮಗೆ ಕೊಡ್ತಾರೆ. ಹಂಗಾಗಿ ಈಗ ದುಡ್ಡು ಕೊಟ್ಟಿದ್ದು ಏನ್ ಮಾಡಿ ತಗೋಬೇಕ ಬೇಡ? ಯಾರ ದುಡ್ಡದು? ಯಾರ ದುಡ್ಡು? ನಿಮ್ ದುಡ್ಡು. ಆ yadiyurappa ಕೊಟ್ಟ ದುಡ್ಡು ತಗೊಳ್ಳಿ, ಓಟು ಈಶ್ವರಪ್ಪನ್ ಕೊಟ್ಬಿಡಿ.
ಅಧಿಕಾರ ಕೊಡ್ಬೋದಿತ್ತು ಮುಖ್ಯಮಂತ್ರಿ ಆಗಿ ಇಪ್ಪತ್ತು ತಿಂಗಳು ಮಾತಿ ಕದ್ಬಿಟ್ಟ ಅಂತೇಳಿ ಇಡೀ ರಾಜ್ಯದಲ್ಲೇ ಅನುಕಂಪಾಗಿ ಹತ್ಕೊಂಡು ಕರ್ಕೊಂಡು.
ಏನು yadiyurappa ಮತ್ತೆ ಯಡಿಯೂರಪ್ಪರ ಮಗರು ಏನು ಕುಟುಂಬ ರಾಜಕೀಯ ಮಾಡ್ತಾ ಇದ್ದಾರೆ ಈ ರಾಜಕೀಯಕ್ಕೆ.